IPL 2024 ಪಂದ್ಯ ಸೋತರೂ SRH ಬೌಲರ್ಗಳ ಎದೆ ನಡುಗಿಸಿದ ಡಿಕೆ, ಕಾರ್ತಿಕ್ ಬ್ಯಾಟಿಂಗ್ಗೆ ಸಲಾಂ ಎಂದ RCB fans. IPL 2024ರ 30ನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಸನ್ ರೈಸರ್ಸ್ ಹೈದರಾಬಾದ್ ವಿರುದ್ಧ ಸೋಲನ್ನೊಪ್ಪಿಕೊಂಡಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ಹೈದರಾಬಾದ್ 20 ಓವರ್ಗಳಲ್ಲಿ 3 ವಿಕೆಟ್ ನಷ್ಟಕ್ಕೆ 287 ರನ್ ಗಳಿಸಿತು. ಈ ಬೃಹತ್ ಟಾರ್ಗೆಟ್ ಬೆನ್ನಟ್ಟಿದ RCB ತಂಡವು ನಿಗದಿತ 20 ಓವರ್ಗೆ 7 ವಿಕೆಟ್ ನಷ್ಟಕ್ಕೆ 262 ರನ್ ಗಳಿಸಿತು. ಈ ಮೂಲಕ 26 ರನ್ಗಳಿಂದ ಸೋಲನ್ನೊಪ್ಪಿಕೊಂಡಿತು. ಆದರೆ ಈ ಪಂದ್ಯದಲ್ಲಿ RCB ತಂಡದ ಬೌಲರ್ಗಳು ಹೀನಾಯ ಪ್ರದರ್ಶನ ನೀಡಿದರು. ಆದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಬ್ಯಾಟ್ಸ್ಮನ್ಗಳು ಮಾತ್ರ ಹೈದರಾಬಾದ್ ವಿರುದ್ಧ ಭರ್ಜರಿ ಬ್ಯಾಟಿಂಗ್ ಮಾಡುವ ಮೂಲಕ ಅಬ್ಬರಿಸಿದರು. ಬೆಂಗಳೂರು ಪರ ಆರಂಭಿಕರಾಗಿ ಕಣಕ್ಕಿಳಿದ ವಿರಾಟ್ ಕೊಹ್ಲಿ ಹಾಗೂ ನಾಯಕ ಫಾಫ್ ಡುಪ್ಲೆಸಿ ಭರ್ಜರಿ ಬ್ಯಾಟಿಂಗ್ ಮಾಡಿದರು. ಈ ವೇಳೆ ಕೊಹ್ಲಿ 20 ಎಸೆತಗಳಲ್ಲಿ 42 ರನ್ ಮತ್ತು ಫಾಫ್ 28 ಎಸೆತಗಳಲ್ಲಿ 68 ರನ್ ಸಿಡಿಸುವ ಮೂಲಕ ಉತ್ತಮ ಆರಂಭ ನೀಡಿದರು. ಈ ಜೋಡಿ ಅಬ್ಬರದ ಬ್ಯಾಟಿಂಗ್ ನೋಡಿದರೆ ಪಂದ್ಯ ಗೆಲ್ಲುವ ಭರವಸೆಯನ್ನು ಮೂಡಿಸಿದ್ದರು. ಆದರೆ ಹೈದರಾಬಾದ್ ತಂಡದ ಆಟಗಾರರ ಎದೆಯಲ್ಲಿ ಒಮ್ಮೆ ಭಯ ಹುಟ್ಟಿಸಿದ ಆಟಗಾರ ಎಂದರೆ ಅದು RCB ತಂಡದ ಡಿಕೆ ಎಂದೇ ಪ್ರಸಿದ್ಧರಾದ ದಿನೇಶ್ ಕಾರ್ತಿಕ್ ಮಾತ್ರ. ಕೊನೆಯವರೆಗೂ SRH ಬೌಲರ್ಗಳ ಬೆವರಿಳಿಸಿದರು. ಆದರೆ ದಿನೇಶ್ ಕಾರ್ತಿಕ್ ಮಾತ್ರ ಏಕಾಂಗಿಯಾಗಿ ಹೋರಾಟ ಮಾಡಿದರು. ಸತತ ಎರಡು ಬ್ಯಾಕ್ ಟು ಬ್ಯಾಕ್ ಅರ್ಧಶತಕ ಸಿಡಿಸಿ ಮಿಂಚಿದ ಕಾರ್ತಿಕ್ ಅವರಿಗೆ ಇಂದು ಯಾರೊಬ್ಬರೂ ಉತ್ತಮವಾಗಿ ಸಾಥ್ ನೀಡಲಿಲ್ಲ. ಯಾರಾದರೂ ಒಬ್ಬರು ಸಾಥ್ ನೀಡಿದರೆ ಕಾರ್ತಿಕ್ ಪಂದ್ಯದ ಗತಿಯನ್ನೇ ಬದಲಿಸುವ ಸಾಧ್ಯತೆ ಹೆಚ್ಚಿತ್ತು. ಕಾರ್ತಿಕ್ 34 ಎಸೆತಗಳಲ್ಲಿ 7 ಸಿಕ್ಸರ್ ಮತ್ತು 5 ಬೌಂಡರಿ ಸಹಿತ 83 ರನ್ ಗಳಿಸಿ ಔಟಾದರು. ಈ ಮೂಲಕ ದಿನೇಶ್ ಕಾರ್ತಿಕ್ ಮಾತ್ರ ಹೈದರಾಬಾದ್ ಬೌಲರ್ಗಳು ಒಮ್ಮೆ ಹೆದರುವಂತೆ ಮಾಡಿದರು. ಈ ಮೂಲಕ ಹೀನಾಯವಾಗಿ ಸೋಲುವ ಪಂದ್ಯವನ್ನು ಕಾರ್ತಿಕ್ ಅವರು ರೋಚಕತೆ ಹಂತಕ್ಕೆ ತಲುಪಿಸಿದರು. ಅಲ್ಲದೆ ಇನ್ನೇನು ಡಿಕೆಗೆ ಒಬ್ಬರು ಸಾಥ್ ನೀಡಿದರೂ ಸಹ ಪಂದ್ಯದ ಗತಿಯನ್ನೇ ಬದಲಿಸುತ್ತಿದ್ದರು. ಅಲ್ಲದೆ ಕಾರ್ತಿಕ್ ಅವರ ಈ ಭರ್ಜರಿ ಬ್ಯಾಟಿಂಗ್ಗೆ RCB ಅಭಿಮಾನಿಗಳು ಸಲಾಂ ಹೊಡೆದಿದ್ದಾರೆ. ಅವರೊಬ್ಬರಾದರೂ ಸ್ವಲ್ಪ ಸಮಯದವರೆಗೆ ಅಭಿಮಾನಿಗಳನ್ನು ರಂಜಿಸಿದರು. ಅಲ್ಲದೆ ಇದರ ಮೂಲಕ ಕಾರ್ತಿಕ್ ಅವರನ್ನು ಎಲ್ಲರೂ ಹೊಗಳುತ್ತಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.